ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಭಾರ್ಗವಿ ತುಂಬಾ ದುಃಖದಲ್ಲಿರ್ತಾಳೆ. ಅರ್ಜುನ್ ಈ ರೀತಿ ಮಾಡಿದ ಅಲ್ಲ ಹೇಳ್ಕೊಂಡು ತುಂಬ ನೆನಪು ಮಾಡ್ಕೊಳ್ತಾ ಇರ್ತಾಳೆ. ಅವಳು ಮೊದಲನೇ ಭೇಟಿ ಆಗಿದ್ದು ಅರ್ಜುನ್ ಮತ್ತು ಅವಳು ಹತ್ರ ಆಗಿದ್ದು, ನಂತರ ಭೇಟಿ ಸ್ನೇಹಕ್ಕಾಗಿದ್ದು, ಸ್ನೇಹ ಪ್ರೀತಿಯಾಗಿದ್ದು, ಪ್ರತಿಯೊಂದು ವಿಚಾರ ನೆನಪು ಮಾಡ್ಕೊಳ್ತಾ ಇರ್ತಾಳೆ. ಇನ್ನು ಭಾರ್ಗವಿ ಅಂದ್ಕೊಳ್ತಾಳೆ, ಆಯಿತು ಇನ್ನು ನಾನಿನ್ ಜೆ ಪಿ ಪಾಟೀಲ್ ಮನೆಗೆ ಹೋಗಲ್ಲ, ನಾನು ಹೇಗಾದರೂ ಮಾಡಿ ಅಮ್ಮನಿಗೆ ಎಲ್ಲ ಸತ್ಯನೂ ಹೇಳ್ತೇನೆ, ನಾನು ನಮ್ಮ ಮನೆಗೆ ಹೋಗ್ತೇನೆ ಅಂತ ಹೇಳಿ ಭಾರ್ಗವಿ ಅವಳಮ್ಮಂಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದಾಗ ಒಂದು ಕಡೆ ಅವಳಮ್ಮನಿಗೆ ಅವಳ ಹತ್ರ ಮಾತಾಡ್ಬೇಕನ್ನೋದು ಖುಷಿನೂ ಇರುತ್ತೆ, ಹಾಗೇನೆ ಅವರಪ್ಪನ ಭಯನೂ ಇರುತ್ತೆ. ಇನ್ನು ಅವಳಮ್ಮ ಹೇಳ್ತಾರೆ, ಯಾಕೆ ಕಾಲ್ ಮಾಡಿದ್ದಿ, ಅಲ್ಲಿ ಇಲ್ಲಿಂದ ಹೋದಿ ಅಲ್ವಾ, ಮತ್ತೆ ಯಾಕೆ ಕಾಲ್ ಮಾಡಿದ್ದಿ, ಓಡಿ ಹೋಗಿ ಮದುವೆ ಆಗಿದ್ಯಲ್ಲ, ಮತ್ತೆ ಯಾಕೆ ಕಾಲ್ ಮಾಡಿದ್ದಿ ಅಂತ ಹೇಳ್ತಾಳೆ. ಇನ್ನು ಭಾರ್ಗವಿ ತುಂಬಾನೇ ಅಳ್ತಾ ಇರ್ತಾಳೆ. ಅಮ್ಮ ನನ್ನ ಮಾತು ಕೇಳಮ್ಮ, ಸ್ವಲ್ಪ ನನ್ನ ಮಾತು ಕೇಳಮ್ಮ ಅಂತ ಹೇಳ್ತಾಳೆ. ಆದರೆ ಭಾರ್ಗವಿ ಅಮ್ಮ ಅವಳ ಮಾತು ಕೇಳ್ತಾನೆ ಇರಲ್ಲ, ಅವಳಿಗೆ ಬಾಯಿ ಬಂದಾಗ ಬೈತಾರೆ. ಒಂದು ಕಡೆ ಭಾರ್ಗವಿ ಅಮ್ಮಂಗೂ ದುಃಖ ಇರುತ್ತೆ, ಆದರೆ ಅವಳಿಗೆ ಏನೂ ಮಾಡ್ಲಿಕ್ಕೆ ಆಗ್ತಿರಲ್ಲ. ಇನ್ನು ಭಾರ್ಗವಿ ಹೇಳ್ತಾಳೆ, ಅಮ್ಮ ನಾನು ನಾನಂತೂ ಇಲ್ಲಿರಲ್ಲ ಅಮ್ಮ, ನಾನು ಇಲ್ಲಿರಲ್ಲ, ನಾನು ಅಲ್ಲಿಗೆ ಬರ್ತೇನಮ್ಮ, ನನಗೆ ನಿಮ್ಮನ್ನ ಅಪ್ಪನ ಬಿಟ್ಟಿರೋ ಶಕ್ತಿ ಇಲ್ಲಮ್ಮ, ನಂಗೆ ನಿಮ್ಮನ್ನ ನೋಡದೆ ಇರೋಕ್ಕಾಗಲ್ಲಮ್ಮ, ದಯವಿಟ್ಟು ಅಮ್ಮ ನಾನು ಅಲ್ಲಿಗೆ ಬರ್ತೇನಮ್ಮ ಅಂತ ಹೇಳ್ತಾಳೆ. ಆಗ ಭಾರ್ಗವಿ ಅಮ್ಮ ಹೇಳ್ತಾಳೆ, ಇಲ್ಲ ಭಾರ್ಗವಿ ನೋಡು, ನೀನು ಅಲ್ಲೇ ಇರಬೇಕು, ನೀನು ಇಲ್ಲಿ ಬರಲೇಬಾರ್ದು, ನಿಮ್ಮಪ್ಪ ಎಷ್ಟು ದುಃಖದಲ್ಲಿದ್ದಾರಂತ ಗೊತ್ತಾ, ನನ್ನ ಎರಡೂ ಮಕ್ಕಳು ಓಡಿ ಹೋಗಿ ಮದುವೆ ಆದ್ರಂತ ತುಂಬ ದುಃಖದಲ್ಲಿದ್ದಾರೆ ಭಾರ್ಗವಿ, ನೀನು ಅಲ್ಲಿ ಬರಲೇಬಾರ್ದು, ನೀನು ಅಲ್ಲೇ ಇರು ಅಂತ ಹೇಳ್ತಾಳೆ. ಇನ್ನು ಭಾರ್ಗವಿ ಎಷ್ಟೇ ಪ್ರಯತ್ನ ಪಟ್ಟರು, ನಾನು ಮದುವೆ ಆಗಿದ್ದು ಜೆ ಪಿ ಪಾಟೀಲ್ ಮಗನನ್ನ ಅಂತ ಎಷ್ಟೇ ಪ್ರಯತ್ನ ಪಟ್ಟರು ಅವಳಿಗೆ ಹೇಳಲಿಕ್ಕೆ ಅವಳಮ್ಮ ಬಿಡ್ತಾನೆ ಇರಲ್ಲ. ಅವಳು ತುಂಬ ದುಃಖದಲ್ಲಿ ಹೇಳ್ತಾ ಇರ್ತಾಳೆ, ಅಮ್ಮ ನಾನು ಅಲ್ಲಿಗೆ ಬರ್ತೇನಮ್ಮ, ನಂಗೆ ಇಲ್ಲಿ ಇರೋಕ್ಕಾಗಲ್ಲ ಅಮ್ಮ ಅಂತ ಎಷ್ಟೇ ಹೇಳಿದ್ರು ಭಾರ್ಗವಿ ಅಮ್ಮ ಕೇಳ್ತಾನೆ ಇರಲ್ಲ. ಭಾರ್ಗವಿ ಅಮ್ಮ ಹೇಳ್ತಾಳೆ, ನೋಡು ನೀನು ಮದುವೆ ಆಗಿದ್ಯಾ, ಅವನನ್ನ ಮದುವೆ ಆಗಿದ್ದಿ ತಾನೇ, ನೀನು ಅವನ ಜೊತೆನೇ ಇರಬೇಕು, ಇನ್ನು ನಿಂಗೆ ಗಂಡನ ಮನೆಯೇ ಎಲ್ಲ, ಕಷ್ಟ ಆಗಲಿ ಸುಖ ಆಗಲಿ ಸುಖ ಆಗಲಿ ಏನೇ ಬರಲಿ ನೀನು ಅಲ್ಲೇ ಇರಬೇಕು, ಇಲ್ಲಿಗಂತೂ ಬರಲಿಕ್ಕಿಲ್ಲ, ಇಲ್ಲಿಗೆ ಬರೋಕ್ಕೂ ನಾನು ಬಿಡಲ್ಲ, ನೀನು ಅಲ್ಲೇ ಇರಬೇಕು, ಅಲ್ಲೇ ಬದುಕಬೇಕು, ನಿನ್ನ ನಿನ್ನ ಕೊನೆ ಜೀವ ತನಕ ನೀನು ಅಲ್ಲೇ ಇರಬೇಕು, ಅದೇ ನಿನ್ನ ಮನೆ, ಅದೇ ನಿನ್ನ ಭವಿಷ್ಯ, ಎಲ್ಲನೂ ಅದೇ ಹೇಳ್ಕೊಂಡು ಮಾತಾಡಿ ಅಲ್ಲಿ ಫೋನ್ ಇಡ್ತಾಳೆ. ಇನ್ನು ಭಾರ್ಗವಿಗೆ ತುಂಬಾ ಬೇಜಾರಾಗುತ್ತೆ, ನಾನು ಏನು ಮಾಡಲಿ, ಈಚೆ ಕಡೆ ಮನೆ ಬಿಟ್ಟು ಬಂದಿದ್ದೇನೆ, ಇನ್ನು ಜೆ ಪಿ ಪಾಟೀಲ್ ಮನೆಗೆ ಹೋಗಲಿಕ್ಕೆ ಆಗಲ್ಲ, ನಾನು ಏನು ಮಾಡಲಿ ಏನು ಮಾಡಲಿ ಹೇಳ್ಕೊಂಡು ತುಂಬಾ ಅಳ್ತಾ ಇರ್ತಾಳೆ, ತುಂಬ ದುಃಖದಲ್ಲಿರ್ತಾಳೆ. ಇನ್ನು ಈ ಕಡೆ ಶಕ್ತಿ ಜೆ ಪಿ ಹತ್ರ ಮಾತಾಡ್ತಿರ್ತಾನೆ. ಶಕ್ತಿ ಹೇಳ್ತಾನೆ, ಏನು ಜೆ ಪಿ ಎಲ್ಲ ವಿಷಯನೂ ಮುಚ್ಚಿಟ್ಟು ನನ್ನ ಹತ್ರ ಇದ್ದೀಯಾ, ಈ ರೀತಿ ಇದ್ದೀಯಾ ಅಂತ ಕೇಳ್ತಾನೆ. ಆಗ ಜೆ ಪಿ ಹೇಳ್ತಾನೆ, ಏನು ಯಾವ ವಿಷಯ? ಜೆ ಪಿ ನೋಡು, ನೀನು ಕೆಲವೊಂದು ವಿಷಯ ನನ್ನ ಹತ್ರ ಹೇಳಿಲ್ಲ ಅಲ್ವಾ, ಇನ್ನು ಮುಂದೇನು ಮಾಡೋದು ಅಂತ ಕೇಳ್ತಾನೆ. ಆಗ ಜೆ ಪಿ ಹೇಳ್ತಾನೆ, ನೀವು ಯಾವ ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೆ ಶಕ್ತಿ, ನಂಗೆ ಒಂದು ಅರ್ಥ ಆಗ್ತಿಲ್ಲ. ಶಕ್ತಿ, ನಾನು ಹತ್ರ ಮೊದಲು ಒಂದು ವಿಚಾರ ಮಾತಾಡಬೇಕು, ನೋಡು ಹೇಗೋ ಅರ್ಜುನ್ ವಂದನ ಮದುವೆ ಜೊತೆಗೆ ವಿಕ್ಕಿ ರೀತು ಮದುವೆನೂ ಮಾಡಿಬಿಡೋಣ ಅಂತ ಹೇಳ್ತಾರೆ. ಆಗ ಶಕ್ತಿ ಹೇಳ್ತಾನೆ, ಆಯಿತು ವಿಕ್ಕಿ ರೀತು ಮದುವೆ ಮಾಡೋಣ, ಆದರೆ ವಂದನ ವಂದನಂಗೆ ಏನು ಮಾಡೋದು ಅಂತ ಹೇಳ್ತಾರೆ. ಆಗ ಜೆ ಪಿ ಹೇಳ್ತಾನೆ, ಏನು ಹೇಳ್ತಿದ್ಯಾ, ವಂದನಂಗೆ ಏನು ಮಾಡೋದಂದ್ರೆ ವಂದನ ಈ ಮನೆ ಸೊಸೆ, ಅವಳನ್ನ ಅರ್ಜುನ್ ಕೊಟ್ಟು ಮದುವೆ ಮಾಡೋದು ಅಷ್ಟೇ ಅಲ್ವಾ, ಮತ್ತೇನಿದೆ ಅಂತ ಕೇಳ್ತಾನೆ. ಹೌದಾ, ನಿಂಗೇನು ಗೊತ್ತಿಲ್ವಾ, ನಿಂಗೆ ಗೊತ್ತಿದ್ಯಾ ನಿಮ್ಮ ಮಗ ಯಾರನ್ನೋ ಪ್ರೀತಿಸ್ತಾ ಇದ್ದಾನೆ, ಯಾವುದೋ ಹುಡುಗಿ ಹಿಂದೆ ಬಿದ್ದಿದ್ದಾನೆ ಅನ್ನೋದು ನಿಂಗೆ ಗೊತ್ತಿದ್ಯಾ ಅಂತ ಕೇಳ್ತಾರೆ. ಆಗ ಜೆ ಪಿ ಹೇಳ್ತಾನೆ, ಹೌದು, ಅದು ಯಾರೇ ಆಗಿರಲಿ, ಯಾವ ಹುಡುಗಿ ಆಗಿರಲಿ, ನನ್ನ ಮನೆ ಸೊಸೆ ವಂದನ, ವಂದನನೇ ನನ್ನ ಮನೆ ಸೊಸೆ ಅಂತ ಹೇಳ್ತಾರೆ. ಆಗ ಶಕ್ತಿ ಹೇಳ್ತಾನೆ, ನೋಡ್ ಜೆ ಪಿ, ನಾನು ಹೇಳೋದಕ್ಕೆ ಉತ್ತರ ಕೊಡು, ಆ ಹುಡುಗಿ ಯಾರಂತ ಗೊತ್ತಿದ್ಯಾ ನಿಂಗೆ ಅಂತ ಕೇಳ್ತಾನೆ. ಇಲ್ಲ, ಯಾಕಂತ ಜೆ ಪಿ ಹೇಳ್ತಾನೆ. ಆ ಹುಡುಗಿ ಬೇರೆ ಯಾರೂ ಅಲ್ಲ, ಅವಳ ಹೆಸರೇನು ಗೊತ್ತಾ, ಭಾರ್ಗವಿ ಅಂತ ಹೇಳ್ತಾನೆ. ಆಗ ಜೆ ಪಿಗೆ ಏನು ಮಾಡ್ಬೇಕಂತಾನೆ ಗೊತ್ತಾಗಲ್ಲ. ಏನು ಹೇಳ್ತಿದ್ಯಾ ಶಕ್ತಿ, ಭಾರ್ಗವಿಯ? ಇಲ್ಲ ಇಲ್ಲ, ನೀನು ಹೇಳ್ತಿರೋದು ಸುಳ್ಳು ಅಂತ ಹೇಳ್ತಾನೆ. ಆಗ ಶಕ್ತಿ ಹೇಳ್ತಾನೆ, ಹೌದು, ನಿನ್ನ ಮಗ ಆವತ್ತು ನನ್ನ ಮಗಳ ಜೊತೆ ಮದುವೆ ಆಗೋದನ್ನ ಬಿಟ್ಟು ಓಡ್ ಹೋದಲ್ಲ, ಎಲ್ಲಂತ ಗೊತ್ತಾ? ನಾನು ಭಾರ್ಗವಿಯನ್ನ ಸಾಯಿಸೋಕೆ ರೌಡಿಗಳನ್ನು ಕಳಿಸಿದ್ದೆ, ಆ ರೌಡಿಗಳಿಂದ ತಪ್ಪಿಸ್ಕೊಳ್ಳೋಕೆ ನಿಮ್ಮ ಮಗ ಹೋಗಿ ಕಾಪಾಡಿದ್ದು, ಭಾರ್ಗವಿಗೆ ಏನೂ ಆಗ್ಬಾರ್ದಂತ ಹೇಳಿ ಆ ರೌಡಿಗಳಿಗೆ ಹೊಡೆದಿದ್ದು ನಿಮ್ಮ ಮಗ, ನಿನ್ನ ಮಗನೇ ಹೋಗಿ ಕಾಪಾಡಿದ್ದು ಆ ಭಾರ್ಗವಿನ ಅಂತ ಹೇಳ್ತಾನೆ. ಆಗ ಆಗ ಜೆ ಪಿಗೆ ತುಂಬಾನೇ ಶಾಕ್ ಆಗುತ್ತೆ. ನೀನ್ ಏನ್ ಹೇಳ್ತಿದ್ಯಾ, ಏನು ಆ ದಿನ ಓಡಿ ಹೋಗಿದ್ದು ಭಾರ್ಗವಿನ ಕಾಪಾಡೋಕ? ಇಲ್ಲ ಶಕ್ತಿ, ಇಲ್ಲ, ಹೀಗಾಗೋಕ್ ಸಾಧ್ಯನೇ ಇಲ್ಲ. ಅವನು ಭಾರ್ಗವಿನ ಪ್ರೀತಿಸೋದಂದ್ರೆ ಏನು? ಇಲ್ಲ, ಇಲ್ಲೇನೋ ಆಗಿದೆ ಅಂತ ಹೇಳ್ತಾರೆ. ಆಗ ಶಕ್ತಿ ಹೇಳ್ತಾರೆ, ಏನೂ ಇಲ್ಲ ನೋಡು, ನೀನ್ ಏನ್ ಮಾಡ್ತೀಯೋ ಗೊತ್ತೋ ನಂಗೆ ಗೊತ್ತಿಲ್ಲ, ಒಟ್ನಲ್ಲಿ ಅರ್ಜುನ್ ನನ್ನ ಮಗಳನ್ನ ಮದ್ವೆ ಆಗ್ಬೇಕು. ಒಂದ್ ವೇಳೆ ಆಗದೆ ಇದ್ರೆ ಈ ಶಕ್ತಿ ನನ್ನ ಮಗಳಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾನೆ. ಜೆ ಪಿ ಗೊತ್ತಿದೆಯಲ್ಲ ನಾನೇನಂತ, ಏನ್ ಬೇಕಾದ್ರೂ ಮಾಡ್ತೇನೆ, ಅದನ್ನ ನೆನ್ಪಿಟ್ಕೊ ನೀನು ಅಂತ ಹೇಳ್ತಾನೆ. ಇನ್ನು ಈ ಕಡೆ ಭಾರ್ಗವಿ ಅಮ್ಮ ಮತ್ತೆ ಅವ್ರ ಮನೆಯವರೆಲ್ಲರೂ ಕೂತ್ಕೊಂಡಿರ್ತಾರೆ. ಆವಾಗ ಆ ಮನೆಗೆ ಮನೆ ಪಕ್ಕದವ್ರು ಬರ್ತಾರೆ, ಪಕ್ಕದ ಮನೆಯವ್ರು ಬರ್ತಾರೆ. ಬಂದು ರವೀಂದ್ರ ಅವರೇ, ರವೀಂದ್ರ ಅವರೇ ಅಂತ ಕರೀತಾರೆ. ಆಗ ಹೇಳ್ತಾರೆ, ಏನ್ ವಿಷಯ ಅಂತ ಕೇಳ್ತಾನೆ ಭಾರ್ಗವಿ ಅಪ್ಪ. ಅಲ್ಲ, ನಮ್ಗೆ ಯಾರೋ ಹೇಳಿದ್ರು ನಿಮ್ ಎರಡನೇ ಮಗಳು ಭಾರ್ಗವಿ ಕೂಡ ಓಡಿ ಹೋಗಿ ಮದ್ವೆ ಆದ್ಲಂತೆ, ಅಷ್ಟೇ ಅಲ್ಲ ನೀವು ಅವಳನ್ನ ಮನೆಯಿಂದ ಹೊರಗಾಕಿದ್ರಂತೆ, ಹೌದಾ? ಊರಲ್ಲೆಲ್ಲ ಮಾತಾಡ್ತಿದ್ರು, ಸತ್ಯನಾ ಅಂತ ಕೇಳ್ತಾರೆ. ಆಗ ಅವ್ರೇನು ಮಾತಾಡಲ್ಲ. ಈ ಎಲ್ಲ ವಿಷಯ ನಿಮ್ಗೆ ಯಾಕೆ, ಹೌದು ಮನೆಯಿಂದ ಹೊರಗಾಕಿದ್ರು ಅಂತ ಹೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಓ ಅಂತೂ ಇಂತೂ ಮೊದಲೇ ಮಗಳು ಏನ್ ಮಾಡಿದ್ಲು ಅದೇ ಎರಡನೇ ಮಗಳು ಮಾಡಿದ್ಲು, ಅದೇ ಹೇಳ್ತಾರಲ್ಲ ಹಿರಿಯಕ್ಕನ್ ಚಾಳಿ ಅಂತ, ಸತ್ಯ ತಾನೇ ಅದು? ನಾನು ಅವತ್ತೇ ನಿಮ್ಗೆ ಹೇಳಿದೆ ಅವಳಿಗೆ ಅಷ್ಟೊಂದು ಸಲಿಗೆ ಕೊಡಬೇಡಿ, ತಲೆ ಮೇಲೆ ಕೂತ್ಕೊಳಿಸ್ಬೇಡಿ ಅಂತ ಹೇಳ್ಕೊಂಡು, ಆದ್ರೆ ನೀವು ನನ್ನ ಮಾತು ಕೇಳಿದ್ರ ಇವಾಗ ನೋಡಿ ಏನಾಯ್ತು ಅಂತ ಹೇಳ್ಕೊಂಡು ಮನೆ ಪಕ್ಕದವರು ನೆಗಾಡ್ತಾ ಇರ್ತಾರೆ. ಆಗ ಕಲ್ಪನಾ ಹೇಳ್ತಾಳೆ, ನಿಮ್ಗೇನ್ ಕೆಲಸ ಇಲ್ವಾ, ಬೇರೆಯವ್ರ ಮನೆಯಲ್ಲಿ ಬಂದು ಬೆಂಕಿ ಹಚ್ಚೋದೆ ನಿಮ್ ಕೆಲಸ, ನಿಮ್ದೆಷ್ಟಿದೆ ಅಷ್ಟು ನೋಡ್ಕೊಳ್ಳಿ, ಮೊದ್ಲು ಇಲ್ಲಿಂದ ಹೋಗಿ ಅಂತ ಹೇಳ್ಕೊಂಡು ಸರಿ ಬೈದು ಕಳಿಸ್ತಾಳೆ. ಇನ್ನು ಈ ಕಡೆ ಅರ್ಜುನ್ ಬರ್ತಾನೆ. ಅರ್ಜುನ್ ಬಂದು, ಮೇಡಮ್ ಮೇಡಮ್ ಸ್ವಲ್ಪ ನನ್ನ ಮಾತು ಕೇಳಿ ಮೇಡಮ್ ಅಂತ ಹೇಳ್ತಾಳೆ. ಆಗ ಭಾರ್ಗವಿ ಬಂದು ಅರ್ಜುನ್ಗೆ ಸರಿ ಕೆನ್ನೆಗೆ ಬಾರಿಸ್ತಾಳೆ, ಸರಿಯಾಗಿ ಹೊಡಿತಾಳೆ. ಯಾಕೋ ನಂಗೆ ಮೋಸ ಮಾಡಿದ್ಯಾ, ಯಾಕೆ ನಂಗೆ ಹೇಳಿಲ್ಲ ನಾನು ಜೆ ಪಿ ಪಾಟೀಲ್ನ ಮಗ ಅಂತ, ಯಾಕೆ ನಂಗೆ ಮೋಸ ಮಾಡಿದ್ಯಾ ಹೇಳು, ನನ್ನ ಪ್ರೀತಿಗೆ ನೀನು ಮೋಸ ಮಾಡಿದ್ಯಲ್ವಾ, ನನ್ನ ಪ್ರೀತಿನ ಗಾಜಿನ ಮನೆಯಲ್ಲಿ ಇಟ್ಟಿದ್ದೆ, ಅದನ್ನು ಒಡೆದು ಹಾಕಿಬಿಟ್ಟೆ ಅಲ್ಲ, ಯಾಕೋ ಮಾಡಿದ್ಯಾ ಈ ರೀತಿ, ಯಾಕೆ ಮಾಡಿದೆ ಹೇಳ್ಕೊಂಡು ಸರಿಯಾಗಿ ಬೈತಾನೆ. ಆಗ ಅರ್ಜುನ್ ಹೇಳ್ತಾನೆ, ಮೇಡಮ್ ಸ್ವಲ್ಪ ನನ್ನ ಮಾತು ಕೇಳಿ, ನನ್ನ ಮಾತು ಕೇಳಿ ಮೇಡಮ್, ಹೌದು ನಾನು ಜೆ ಪಿ ಪಾಟೀಲ್ನ ಮಗ, ಆದರೆ ನಾನು ನಿಮ್ಮನ್ನು ತುಂಬಾ ಪ್ರೀತಿಸಿದ್ದೇನೆ ಮೇಡಮ್, ನನ್ನ ಪ್ರೀತಿಯಲ್ಲಿ ಯಾವುದೇ ಮೋಸ ಇಲ್ಲ, ನಾನು ನಿಮ್ಮನ್ನು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೇನೆ, ನಾನು ಮಾಡಿದ ತಪ್ಪು ನಂಗೆ ಗೊತ್ತಿದೆ, ಆದರೆ ನಾನು ಇದನ್ನು ತುಂಬ ಸಲ ನಿಮ್ಮ ಹತ್ರ ಹೇಳಬೇಕಂತ ಮಾಡಿದೆ. ಅಷ್ಟೇ ಅಲ್ಲ, ತಾಳಿ ಕಟ್ಟುವ ಟೈಮಲ್ಲೂ ನಾನು ನಿಮ್ಮ ಹತ್ರ ಹೇಳಬೇಕಂತ ಮಾಡಿದೆ. ಆವಾಗ ನೀವೇ ನನ್ನ ಬಾಯಿ ಮುಚ್ಚಿಸಿದ್ರಿ. ಮೇಡಮ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಮೇಡಮ್, ನೀವು ನಂಗೆ ಬೇಕು ಮೇಡಮ್, ಬೇಕು ಮೇಡಮ್ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಹೇಳ್ತಾರೆ, ಏನು ಮಾತಾಡ್ತಿದ್ಯಾ, ನಿಂಗೆ ಗೊತ್ತಿದೆ ಅಲ್ಲ ನಂಗೆ ಜೆ ಪಿ ಪಾಟೀಲ್ಗೂ ನನಗೂ ಆಗಲ್ಲ ಅಂತ ಹೇಳ್ಕೊಂಡು, ಹಾಗೆ ಗೊತ್ತಿದ್ರು ನೀನು ಈ ರೀತಿ ಮೋಸ ಮಾಡಿದ್ಯಾ? ಒಂದು ಮಾತು ಹೇಳ್ಬೋದಿತ್ತಲ್ಲ ಜೆ ಪಿ ಪಾಟೀಲ್ನ ಮಗ ಅಂತ, ಯಾಕೆ ಈ ರೀತಿ ಮೋಸ ಮಾಡಿದಿ, ಹೇಳು ಪಾರ್ಥ, ಹೇಳು ಪಾರ್ಥ ಅಂತ ಹೇಳ್ತಾಳೆ. ಆಗ ಅರ್ಜುನ್ ಹೇಳ್ತಾರೆ, ಹೌದು, ಆದರೆ ನೀವೇ ಭಾರ್ಗವಿ ಅನ್ನೋ ಮೊದಲೇ ನಾನು ನಿಮ್ಮನ್ನು ಪ್ರೀತಿಸ್ತಾ ಇದ್ದೆ ಮೇಡಮ್. ಹಾಗಿರುವಾಗ ನಾನು ಏನು ಮಾಡಲಿ, ನಿಮಗೂ ನಮ್ಮ ಅಪ್ಪಂಗೂ ಆಗಲ್ಲ ಅಂದರೆ ನಾನೇನು ಮಾಡೋಕ್ಕಾಗುತ್ತೆ? ನನಗೆ ನಿಮ್ಮ ಮೇಲೆ ಪ್ರೀತಿ ಇದೆ ಮೇಡಮ್, ನನಗೆ ನಿಮ್ಮನ್ನು ಬಿಟ್ಟು ಇರೋಕ್ಕೆ ಸಾಧ್ಯ ಇಲ್ಲ ಮೇಡಮ್, ಅರ್ಥ ಮಾಡ್ಕೊಳ್ಳಿ, ನಂಗೆ ನೀವು ಬೇಕು ಮೇಡಮ್, ನೀವಿಲ್ಲದೆ ನನ್ನ ಜೀವನನ ಎಣಿಸ್ಲಿಕ್ಕೂ ಸಾಧ್ಯ ಇಲ್ಲ ಮೇಡಮ್, ಒಂದ್ಸಲ ಅರ್ಥ ಮಾಡ್ಕೊಳ್ಳಿ ಮೇಡಮ್. ಮೇಡಮ್ ನೀವೇ ಅಲ್ವಾ ಹೇಳಿದ್ದು, ನೀವು ನನಗೆ ಪ್ರಾಮಿಸ್ ಮಾಡಿದ್ರಿ ಅಲ್ಲ ನಾನು ನಿಮ್ಮನ್ನು ಯಾವುದೇ ಸಂದರ್ಭದಲ್ಲಿ ಬಿಟ್ಟು ಹೋಗಲ್ಲ ಅಂತ, ಆದರೆ ಇವಾಗ ಏನು ಮಾಡ್ತಿದ್ದೀರಾ ಮೇಡಮ್, ಅರ್ಥ ಮಾಡ್ಕೊಳ್ಳಿ ಮೇಡಮ್, ಪ್ಲೀಸ್ ಮೇಡಮ್, ಅರ್ಥ ಮಾಡ್ಕೊಳ್ಳಿ ಮೇಡಮ್ ಅಂತ ಹೇಳ್ತಾರೆ. ಆಗ ಭಾರ್ಗವಿಗೆ ಅವಳಮ್ಮ ಹೇಳಿದ್ದೆಲ್ಲ ನೆನಪಾಗ್ತದೆ. ನೀನು ಎಷ್ಟೇ ಕಷ್ಟ ಆಗಲಿ ಎಷ್ಟೇ ಇದಾಗಲಿ ನೀನು ಅದೇ ಮನೇಲಿ ಇರಬೇಕು ಅಂತೇಳಿ ಪ್ರತಿಯೊಂದು ನೆನಪಾಗ್ತದೆ. ಆಗ ಅವಳು ಹೇಳ್ತಾಳೆ, ಆಯಿತು ನಾನು ನಿಮ್ಮನೆ ಬರ್ತೇನಂತ ಹೇಳಿ ಲಗೇಜ್ ಇಟ್ಕೊಂಡು ಜೆ ಪಿ ಮನೆಗೆ ಭಾರ್ಗವಿ ಹೋಗ್ತಾಳೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.